Karavali Nadi news ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಇಂದಿನ ಪ್ರಮುಖ ಸುದ್ದಿಗಳು.
Karavali Nadi YouTube ಚಾನೆಲ್ನ ನೂತನ ಸ್ಟುಡಿಯೋದ ಲೋಕಾರ್ಪಣೆಯು ಬಂಡಿಮಠ ದೀಕ್ಷಾ ಕಾಂಪ್ಲೆಕ್ಸ್ನಲ್ಲಿ ರವಿವಾರ ನಡೆಯಿತು. ಮಾಜಿ ಸಚಿವ ಶಾಸಕ ವಿ ಸುನಿಲ್ ಕುಮಾರ್ ಉದ್ಘಾಟಿಸಿ ಮಾತನಾಡಿದರು.
ಪತ್ರಿಕೋದ್ಯಮದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೆಜ್ಜೆಯನ್ನು ಇಡಲಿಕ್ಕೆ ಪ್ರಾರಂಭ ಮಾಡಿದೆ. ಯೂಟ್ಯೂಬಿನ ಕಾಲಘಟ್ಟ ಇದು. ನಿಧಾನವಾಗಿ ಯೂಟ್ಯೂಬ್ಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಪ್ರಸಿದ್ಧಿಯನ್ನು ಪಡೀತಾ ಜನರಿಗೆ ಭಾಳ ಬೇಗ ಸುದ್ದಿಯನ್ನು ಮುಟ್ಟಿಸೋದ್ರಲ್ಲಿ ಇವತ್ತಿನ ಸಾಮಾಜಿಕ ಜಾಲತಾಣಗಳು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇದೆಯೋ ಅದೇ ರೀತಿ ಯೂಟ್ಯೂಬ್ ಸುದ್ದಿ ಮಾಧ್ಯಮಗಳು ಕೂಡ ದೊಡ್ಡ ಪ್ರಮಾಣದಲ್ಲಿ ಆ ರೀತಿಯಾದಂಥ ಕಾರ್ಯವನ್ನು ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕಾರ್ಕಳದ ಜನರ ಮನಸ್ಸನ್ನು ಗೆಲ್ಲುವಂಥ, ಜನರಿಗೆ ಬೇಗ ಒಳ್ಳೆಯ ಸುದ್ದಿಯನ್ನು ತಲುಪಿಸುವಂಥ ಕಾರ್ಯವನ್ನು ಭೀಮಗೋಳಿಯವರ ನೇತೃತ್ವದ ಕರಾವಳಿಯ ನಾಡಿ ಕೆಲವೇ ದಿನಗಳಲ್ಲಿ ಅತ್ಯಂತ ಜನಪ್ರಿಯರಾಗಿರುವಂಥದ್ದು, ಜನರಿಗೆ ಹತ್ತಿರ ಆಗಿರುವಂಥದ್ದು ನಮಗೆ ಗೊತ್ತಿದೆ. ಅದರ ಒಂದು ಒಳ್ಳೆಯ ಸ್ಟುಡಿಯೋ ಮತ್ತು ಕಚೇರಿ ಇವತ್ತು ಅಧಿಕೃತವಾಗಿ ಉದ್ಘಾಟನೆಗೊಳ್ತಾ ಇದೆ.
ವಿಶೇಷ ಸರಣಿ ಕಾರ್ಯಕ್ರಮಕ್ಕೆ ಕ್ರಿಯೇಟಿವ್ ಕಾಲೇಜು ಮುಖ್ಯಸ್ಥ ಅಶ್ವಥ್ ಎಸ್ಎಲ್ ಚಾಲನೆ ನೀಡಿ ಮಾತನಾಡಿದರು.
ಕಾರ್ಕಳದ ಜನಪ್ರಿಯ ಶಾಸಕರಾದ ಶ್ರೀ ವಿ ಸುನಿಲ್ ಕುಮಾರ್ ಅವರೇ ಹಾಗೂ ಮಂಗಳೂರು ಪತ್ರಕರ್ತರ ಸಂಘದ ಅಧ್ಯಕ್ಷರೇ ಹಾಗೆ ಎಲ್ಲ ಆತ್ಮೀಯರೇ, ಬಹಳ ಸಂತಸದ ವಿಚಾರ ಏನಂತ ಹೇಳಿದರೆ, Karavali Nadi ಅಂತ ಹೇಳುವ ಮಾಧ್ಯಮ ಇತ್ತೀಚೆಗಷ್ಟೇ ಲೋಕಾರ್ಪಣೆಗೊಂಡಿದ್ದು ಇವತ್ತು ಕರ ಕಾರ್ಕಳದಲ್ಲಿ ಒಂದು ಅತ್ಯಂತ ವ್ಯವಸ್ಥಿತವಾದಂತಹ ಎಲ್ಲ ಎಕ್ವಿಪ್ಮೆಂಟ್ಸ್ಗಳೊಟ್ಟಿಗೆ ಒಂದು ಸ್ಟುಡಿಯೋ ಲಾಂಚ್ ಆಗ್ತಾ ಇದೆ. ಕಾರ್ಕಳದ ಜನತೆಗೆ ಹಾಗೆ ನಮ್ಮ ಕನ್ನಡ ಜನತೆಗೆ ಇಂತಹ ಮಾಧ್ಯಮಗಳ ಒಂದು ಕ್ರಿಯಾಶೀಲ ಮಾಧ್ಯಮದ ಅಗತ್ಯತೆ ಇದೆ ಇದೆ. ಇವತ್ತಿನ ಕಾಲಘಟ್ಟದಲ್ಲಿ ಸಾಕಷ್ಟು ಮಾಧ್ಯಮಗಳಿದ್ರೂ ಕೂಡ ಜನರ ಮನಸ್ಸನ್ನು, ಅವರ ಭಾವನೆಗಳನ್ನು ಸಮಾಜಕ್ಕೆ ಬಿತ್ತರಿಸುವಂತಹ, ಅವರ ಸಮಸ್ಯೆಗಳಿಗೆ ಕಿವಿಯಾಗಿ ಅವರ ಬೇಡಿಕೆಗಳಿಗೆ ಧ್ವನಿಯಾಗುವಂತಹ ಒಳ್ಳೆಯ ಮಾಧ್ಯಮದ ಅವಶ್ಯಕತೆ ಇದೆ. ಬಹಳ ಅನುಭವ ಹೊಂದಿರತಕ್ಕಂಥ Karavali Nadiಯ ತಂಡ ಒಂದು ಒಳ್ಳೆಯ ಮಾಧ್ಯಮವನ್ನು ಸಮಾಜಕ್ಕೆ ಕೊಡಲಿಕ್ಕಿದೆ. ನೂರಕ್ಕೆ ನೂರು ನಮಗೆ ಅಂತ ಒಂದು ಆತ್ಮವಿಶ್ವಾಸ ಇದೆ. ಅಂತಹ ವಿಶ್ವಾಸ ಉಳಿಸಿಕೊಳ್ಳುವ ಜೊತೆಗೆ ಜನರ ನಂಬಿಕೆಯನ್ನು ಕೂಡ ಒಂದು ಒಳ್ಳೆಯ ಹಂತಕ್ಕೆ ಗುಣಾತ್ಮಕವಾಗಿ ಸುದ್ದಿಯನ್ನು ಬಿತ್ತರಿಸುವ ಜೊತೆಗೆ ಯಾವುದೋ ಒಂದು ಪಕ್ಷಕ್ಕಾಗಲಿ ಅಥವಾ ಯಾವ ಧರ್ಮಕ್ಕಾಗಲಿ ಅಥವಾ ಯಾವುದೋ ಒಂದು ಪಂಥಕ್ಕಾಗಲಿ ಮಾತ್ರ ಅದು ಸೀಮಿತವಾಗದೆ ಅವೆಲ್ಲವನ್ನು ದಾಟಿ ನಿಲ್ಲುವಂತಹ ಸಮಾಜಮುಖಿಯಾಗಿ ಮಾನವ ಧರ್ಮವನ್ನು ಬಿತ್ತರಿಸ್ತಕ್ಕಂಥ ಮಾಧ್ಯಮ ಆಗಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ದಕ್ಷಿಣ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ನಾಯಕ್ ಅವರು ಕರಾವಳಿ ನಾಡಿಯ ವಿಶೇಷ ಕಾರ್ಯಕ್ರಮಗಳಲ್ಲಿ ಒಂದಾದ ಹೆಲೋ ಪುಟಾಣಿ ಸಿಎಂ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಆತ್ಮೀಯ ಮಿತ್ರರಾಗಿರುವ ಬಾಲಕೃಷ್ಣ ಭೀಮಗುಳಿಯವರು ಒಂದು ಎರಡು ತಿಂಗಳ ಹಿಂದೆ ಅವರು ಹೇಳಿ ಬೇರೆಯವರು ನನಗೆ ಹೇಳಿದರು, ಹೀಗೀಗೆ ಭೀಮಗುಳಿ ಅಂದರೆ ಅಷ್ಟು ಸುದ್ದಿ ಆಗಿತ್ತು. ಉದ್ಘಾಟನೆ ಮೊದಲೇ ಭೀಮಗುಳಿಯವರು ಒಂದು ಚಾನಲ್ ಮಾಡ್ತಾ ಇದ್ದಾರೆ, ಕಾರ್ಕಳದಲ್ಲಿ ಭಾಳಷ್ಟು ಸುದ್ದಿ ಮಾಡ್ತಾ ಇದೆ ಅಂತೇಳಿ ಒಂದು ಆ ಇವತ್ತು ಆ ದಿನ ಬಂದಿದೆ, ಅವರ ಕನಸು ನನಸಾಗೋ ದಿನ. ಅದರೊಟ್ಟಿಗೆ ನನಗೆ ಇಬ್ಬರು ಉಸ್ತುವಾರಿ ಸಚಿವರು, ನಮ್ಮ ನಾವು ಈಗಲೂ ಕೂಡ ಹೇಳೋದು ಅವರಿಗೆ ಉಸ್ತುವಾರಿ ಸಚಿವರು, ಯಾಕೆಂದರೆ ಆ ಸುನೀಲ್ ಕುಮಾರ್ ಸರ್ ಮಂಗಳೂರಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾಗ ನಮಗೆ ಅದೊಂದು ಅಲ್ಲಿ ಈಗ ನಾವು ಮನೆ ಬರುವಾಗ ಸಹ ನೆನಪು ಮಾಡ್ತೇವೆ ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗಿದೆ ಮತ್ತು ಯಾವ ರೀತಿಯಲ್ಲಿ ಈಗ ನಾವು ಈ ಮಳೆಗಾಲದ ಸಂದರ್ಭದಲ್ಲಿ ಮಂಗಳೂರನ್ನು ಕಾಣ್ತೇವೆ ಅಂತೇಳಿ. ಯಾವತ್ತೂ ಕೂಡ ಒಂದು ಸಚಿವರು, ನಾಯಕರು ಅವರು ಚೆನ್ನಾಗಿದ್ದರೆ ಯಾವತ್ತು ಪರಿಸ್ಥಿತಿ ಚೆನ್ನಾಗಿರುತ್ತೆ.
Karavali Nadi ಚಾನೆಲ್ ಪ್ರಧಾನ ಸಂಪಾದಕ ಬಾಲಕೃಷ್ಣ ಭೀಮಗುಳಿ ಸ್ವಾಗತಿಸಿ ವಂದಿಸಿದರು. ಕಾರ್ಯಕಾರಿ ಸಂಪಾದಕ ಹರಿಪ್ರಸಾದ್ ನಂದಳಿಕೆ, ಉಪಸಂಪಾದಕ ರಾಮ್ ಅಜಿಕಾರ್, ಕಚೇರಿ ಸುದ್ದಿ ವಿಭಾಗ ಮುಖ್ಯಸ್ಥೆ ಗ್ರೀಷ್ಮಾ, ಕ್ಯಾಮೆರಾ ಮತ್ತು ಜಾಹೀರಾತು ವಿಭಾಗದ ಸಂಪತ್ ಹಾಗೂ ಕರಾವಳಿ ನಾಡಿ ಕುಟುಂಬದ ಸದಸ್ಯರು, ಹಿತೈಷಿಗಳಾದ ಸುರೇಶ್ ಶೆಟ್ಟಿ, ಜಯಂತಿ ಮೊದಲಾದವರು ಉಪಸ್ಥಿತರಿದ್ದರು. ಕರಾವಳಿ ನಾಡಿಯ ಇನ್ನೊಂದು ಪ್ರಮುಖ ಸರಣಿಯಾದ ಸೈನಿಕರನ್ನು ಗೌರವಿಸುವ ಮಾತುಚೆ ಸಲಾಂ, ಯೋಧರಿಗೊಂದು ಸಲಾಂ ಸಿಡಿದೆದ್ದವರ ಕತೆ ಕಾರ್ಯಕ್ರಮಕ್ಕೆ ಸಿಂಧೂರ್ ಆಪರೇಷನ್ನಲ್ಲಿ ಭಾಗಿಯಾದ ಎಳ್ಳಾರೆಯ ಶ್ರೀಕಾಂತ್ ಭಟ್ ಸೋಮವಾರ ಚಾಲನೆ ನೀಡಿದರು. ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಮಾಜಿ ಸಚಿವ ವಿ ಸುನಿಲ್ ಕುಮಾರ್ ಅವರು ಸೋಮವಾರ ಕಾರ್ಕಳ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿಗೆ ಭೇಟಿ ನೀಡಿ ವಿವಿಧ ಅಭಿವೃದ್ಧಿ ಪರಿಶೀಲನೆ ನಡೆಸಿದರು. ಬಳಿಕ ಅವರು ತಹಶೀಲ್ದಾರ್ ಸಹಿತ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಸಭೆ ನಡೆಸಿದರು. ಪಾಲಿಟೆಕ್ನಿಕ್ ಕ್ಯಾಂಪಸ್ನಲ್ಲಿ ರೈಟ್ಸ್ ಮೂಲಕ ನೂತನವಾಗಿ ನಿರ್ಮಾಣಗೊಂಡ ಕೋಟಿ ವೆಚ್ಚದ ಕಟ್ಟಡ ಕಾಮಗಾರಿ ಪರಿಶೀಲನೆ ನಡೆಸಿದ ಶಾಸಕರು ಬಳಿಕ ಸುಮಾರು ಮೂರು ಪಾಯಿಂಟ್ ಒಂಬತ್ತು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕರ್ನಾಟಕ ಗೃಹ ಮಂಡಳಿ ಮೂಲಕ ನಿರ್ಮಿಸುತ್ತಿರುವ ಪಾಲಿಟೆಕ್ನಿಕ್ ಕಟ್ಟಡ ವೀಕ್ಷಿಸಿ ಅಧಿಕಾರಿಗಳಿಗೆ ಸೂಕ್ತ ಮಾರ್ಗದರ್ಶನ ನೀಡಿದರು. ಕಾರ್ಕಳ ಹೆಬ್ರಿ ತಾಲೂಕಿನಾದ್ಯಂತ ಸೋಮವಾರವೂ ಮಳೆ ಮುಂದುವರೆದಿತ್ತು. ಮಳೆಗೆ ಮಿಯಾರು ಗ್ರಾಮದ ಮಿತ್ರಂಗಿ ಶಹನಾಜ್ ಅವರ ವಾಸದ ಮನೆಗೆ ಮರ ಬಿದ್ದು ಅಂದಾಜು ಇಪ್ಪತ್ತು ಸಾವಿರ ರೂಪಾಯಿ ನಷ್ಟ ಉಂಟಾಗಿದೆ. ಬೋಳ ಗ್ರಾಮದ ಪಂಚಾಯತ್ ಬಳಿ ದೊಡ್ಡಣ್ಣ ಪೂಜಾರಿ ಎಂಬುವರ ವಾಸ್ತವ್ಯದ ಮನೆಗೆ ರಾತ್ರಿ ಸುರಿದ ಗಾಳಿ ಮಳೆಗೆ ಮರ ಬಿದ್ದು ಅಂದಾಜು ಹಾನಿಯಾಗಿರ್ತದೆ. ಇನ್ನು ಹಲವೆಡೆ ಹಾನಿಯಾದ ಬಗ್ಗೆ ವರದಿಯಾಗಿದೆ. ಕುಚ್ಚೂರು ಕಂಚರ್ಕಳ್ ರಸ್ತೆ ಸೇತುವೆ ಕಡಿತವಾಗಿದ್ದು ಜನಪ್ರತಿನಿಧಿಗಳ ವೈಫಲ್ಯ ಖಂಡಿಸಿ ಜೂನ್ ಹದಿನೇಳರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಹೆಬ್ರೆ ಸರ್ಕಲ್ನಲ್ಲಿ ಗ್ರಾಮಸ್ಥರಿಂದ ಪ್ರತಿಭಟನೆ ನಡೆಯಲಿದೆ. ರಾಜ್ಯ ಸರ್ಕಾರ ದಿವಾಳಿ ಅಂಚಿಗೆ ತಲುಪಿದೆ ಎಂದು ಮಾಜಿ ಸಚಿವ ಶಾಸಕ ವಿ ಸುನಿಲ್ ಕುಮಾರ್ ರಾಜ್ಯ ಸರ್ಕಾರವನ್ನು ಟೀಕಿಸಿದ್ದಾರೆ. ಟ್ವೀಟ್ ಮಾಡಿರುವ ಅವರು, ಬಡವರ ಬಗ್ಗೆ ಕಾಳಜಿ ಸಹಾನುಭೂತಿ ಇರಲಿ ಎಂದು ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಪ್ರವಚನ ನೀಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಗ ಬಡವರ ಮೇಲೆ ಪ್ರಹಾರ ಮಾಡಲು ಹೊರಟಿದ್ದಾರೆ. ವಿವಿಧ ಸಾಮಾಜಿಕ ಭದ್ರತಾ ಯೋಜನೆಯಡಿ ವೃದ್ಧರು, ಅಸಹಾಯಕರು, ದುರ್ಬಲರಿಗೆ ನೀಡುತ್ತಿದ್ದ ಪಿಂಚಣಿ ಹಣದ ಮೇಲೆ ಅರವತ್ತು ಪರ್ಸೆಂಟ್ ಸರ್ಕಾರದ ಕಣ್ಣು ಬಿದ್ದಿದೆ. ಇಪ್ಪತ್ತೊಂದು ಲಕ್ಷದ ಎಂಬತ್ತೇಳು ಸಾವಿರ ವೃದ್ಧಾಪ್ಯ ಹಾಗೂ ಮೂವತ್ತೊಂದು ಲಕ್ಷದ ಮೂವತ್ಮೂರು ಸಾವಿರ ಸಂಧ್ಯಾ ಸುರಕ್ಷಾ ಯೋಜನೆಯ ಫಲಾನುಭವಿಗಳಲ್ಲಿ ಅನರ್ಹರನ್ನು ಹುಡುಕುವುದಕ್ಕೆ ಈ ಸರ್ಕಾರ ಮುಂದಾಗಿದ್ದು, ಒಂಬತ್ತು ಲಕ್ಷದ ನಾಲ್ಕು ಸಾವಿರ ವೃದ್ಧಾಪ್ಯ ವೇತನದಾರರು, ಹದಿನಾಲ್ಕು ಲಕ್ಷ ಹದಿನೈದು ಸಾವಿರ ಸಂಧ್ಯಾ ಸುರಕ್ಷಾ ಕಾರ್ಡ್ಗಳನ್ನು ರದ್ದು ಮಾಡುವುದಕ್ಕೆ ಕಂದಾಯ ಇಲಾಖೆಯಿಂದ ಅಧಿಕೃತ ಆದೇಶ ನೀಡಲಾಗಿದೆ. ತಮ್ಮದು ಆಲಿಸುವ ಸರ್ಕಾರ ಎಂದು ಜಾಹೀರಾತಿನಲ್ಲಿ ಫೋರ್ಸ್ ಕೊಡುವ ಕಾಂಗ್ರೆಸ್ ಸರ್ಕಾರ ಬಡವರ ಪಿಂಚಣಿ ಹಣದಲ್ಲಿ ಉಳಿತಾಯ ಮಾಡಲು ಹೊರಟಿದೆ ಎಂದಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಹನ್ನೊಂದು ವರ್ಷ ಪೂರೈಸಿದ ಅಂಗವಾಗಿ ವಿಕಸಿತ ಭಾರತ ಸಂಕಲ್ಪದ ಮೂಲಕ ಕೇಂದ್ರದ ಯೋಜನೆಗಳ ಬಗ್ಗೆ ಜನರಿಗೆ ಹೇಳುವ ವಿಶೇಷ ಕಾರ್ಯಕ್ರಮ ದೇಶದಾದ್ಯಂತ ನಡೆಯುತ್ತಿದೆ ಎಂದು ಮಾಜಿ ಸಚಿವ ಶಾಸಕ ವಿ ಸುನಿಲ್ ಕುಮಾರ್ ಹೇಳಿದರು. ಕಾರ್ಕಳ ಬಿಜೆಪಿ ವತಿಯಿಂದ ಶಾಸಕರ ವಿಕಾಸ ಕಚೇರಿಯಲ್ಲಿ ಸೋಮವಾರ ಹಮ್ಮಿಕೊಳ್ಳಲಾದ ವಿಕಸಿತ ಭಾರತ ಸಂಕಲ್ಪ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ನಾಡಿದ್ದು ಜೂನ್ ಇಪ್ಪತ್ತ ಮೂರನೇ ತಾರೀಕು ನಮ್ಮ ಎರಡೂ ಜಿಲ್ಲೆಯಲ್ಲಿ ಒಂದು ದೊಡ್ಡ ಹೋರಾಟವನ್ನು ನಾವು ಕೈಗೆತ್ತಿಕೊಂಡಿದ್ದೇವೆ. ಈ ಕುರಿತಂತೆ ನಾನು ಈ ಸಭೆಯಲ್ಲಿ ನಿಮ್ಮ ಗಮನಕ್ಕೆ ಇವತ್ತು ತರ್ತಾ ಇರುವಂತದ್ದು, ಗ್ರಾಮ ಪಂಚಾಯಿತಿಗಳ ಆಡಳಿತ ಮತ್ತು ಈ ಸರ್ಕಾರ ಬಂದ ನಂತರ ಬೇರೆ ಬೇರೆ ಸುತ್ತೋಲೆಗಳ ಮುಖಾಂತರ ಜನಸಾಮಾನ್ಯರಿಗೆ ಯಾವ ರೀತಿ ತೊಂದರೆ ಆಗಿದೆ ಅನ್ನುವಂಥದ್ದು ಕಳೆದ ಹಲವು ನಿದರ್ಶನಗಳ ಮುಖಾಂತರ ಈ ಸರ್ಕಾರದ ಅವಧಿಯಲ್ಲಿ ನಿಮ್ಗೆ ಗೊತ್ತಾಗಿದೆ. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಒಂದು ಜನವಿರೋಧಿಯಾದಂತಹ ನಿಲುವುಗಳನ್ನು ಈ ಸರ್ಕಾರಗಳು ತೆಗೆದುಕೊಳ್ತಾ ಬಂದಿದೆ. ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ ಅನ್ನುವಷ್ಟರ ಮಟ್ಟಿಗೆ ಈ ಸರ್ಕಾರದ ಭ್ರಷ್ಟಾಚಾರಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ನಿಂತಿರೋದನ್ನು ಕೂಡ ನಾನು ನೋಡಿದ್ದೇನೆ. ನಾನು ರಾಜ್ಯ ಮಟ್ಟದ ವಿಷಯಗಳನ್ನ ತುಂಬಾ ಉಲ್ಲೇಖ ಮಾಡ್ಲಿಕ್ಕೆ ಹೋಗೋದಿಲ್ಲ, ಆದ್ರೆ ನಮ್ಮೆಲ್ಲರ ಗಮನದಲ್ಲಿದೆ. ಈ ಸರ್ಕಾರ ಬಂದಂತ ಆರಂಭದಲ್ಲಿ ನೂರ ಎಂಬತ್ತೈದು ಕೋಟಿ ರೂಪಾಯಿಯ ವಾಲ್ಮೀಕಿ ನಿಗಮದ ಹಗರಣ ಆಯಿತು. ಅದಾದ ನಂತರ ಮೂಡ ಹಗರಣ ಆಯಿತು, ಅಬಕಾರಿ ಇಲಾಖೆಯಲ್ಲಿ ನಡೆದಂತ ಹಗರಣ, ಕಾರ್ಮಿಕ ಇಲಾಖೆಯಲ್ಲಿ ನಡೆದಂತ ಹಗರಣ, ಮೊನ್ನೆ ಮೊನ್ನೆ ಜಾತಿ ಗಣತಿಯ ವಿಷಯದಲ್ಲಿ ಸರ್ಕಾರ ತೆಗೆದುಕೊಂಡಂತ ಯೂ ಟರ್ನ್, ಈಗ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸತ್ತರೂ ಕೂಡ ಮುಖ್ಯಮಂತ್ರಿಗಳು ಮಾಡ್ತಾ ಇರುವಂತಹ ಉಡಾಫೆಯ ಸಂಗತಿಗಳು, ಹಿಂದೂ ಕಾರ್ಯಕರ್ತರನ್ನ ಗುರಿಯಾಗಿ ಇಟ್ಕೊಂಡು ನಮ್ಮ ಕಾರ್ಯಕರ್ತರ ಮೇಲೆ ಮೊಕದ್ದಮೆಗಳನ್ನು ದಾಖಲು ಮಾಡ್ತಾ ಇರುವಂತದ್ದು.
ರಾಜ್ಯ ಸರ್ಕಾರ ಎರಡು ವರ್ಷ ಪೂರ್ಣಗೊಳಿಸಿದೆ. ಸರ್ಕಾರ ಸರ್ವರಂಗದಲ್ಲೂ ವೈಫಲ್ಯ ಕಂಡಿದೆ. ಈ ಬಗ್ಗೆ ರಾಜ್ಯದಾದ್ಯಂತ ಹೋರಾಟ ನಡೆಸಲಾಗುವುದು ಎಂದರು. ವಿಧಾನ ಪರಿಷತ್ ಸದಸ್ಯ ಪ್ರತಾಪ್ ಸಿಂಹ ನಾಯಕ್, ಹಿರಿಯ ಬಿಜೆಪಿ ಕಾರ್ಯಕರ್ತ ಎಂಕೆ ವಿಜಯಕುಮಾರ್, ಬಿಜೆಪಿ ಕ್ಷೇತ್ರಾಧ್ಯಕ್ಷ ನವೀನ್ ನಾಯಕ್, ಮಹಾವೀರ ಹೆಗ್ಡೆ, ಸತೀಶ್ ಶೆಟ್ಟಿ ಮುಟ್ಲುಪಾಡಿ ಮೊದಲಾದವರು ಉಪಸ್ಥಿತರಿದ್ದರು.
ಸ್ಥಳೀಯ ಸುದ್ದಿಗಳಿಗಾಗಿ ನೀವು ನೋಡಿ Karavali Nadi.
Karavali Nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.